6:45ರಿಂದ 7 ಗಂಟೆ ಹೊತ್ತಿಗೆ ನಾವು ಅಲ್ಲಿ ಬೆಟ್ಟದಲ್ಲಿ ಕ್ಲೋಸ್ ಮಾಡ್ತೇವೆ. ಹಾಗೆ ಅವನನ್ನು ಮಾತಾಡಿಸಿ ಕೆಳಗೆ ಹೋಗಪ್ಪ ಹೋಗುವ ಅಂತ ಹೇಳಿ ನಮ್ಮ ಜೊತೆಗೆ ಬಂದಾಗ ಅಲ್ಲಿ ಯಾರೋ ಒಬ್ಬರು ಪೊಲೀಸ್ಗೆ ಹೇಳಿದ್ರೆ ಒಳ್ಳೇದು ಅಂತ ಹೇಳಿ ಯಾರೋ ಮಾತಾಡಿದರು. ಆ ಪೊಲೀಸ್ ಹೇಳುವ ಹೆಸರಿಂದ ನರ್ವಸ್ ಆಗಿ ಅವನು ಓಡಿದ ನಮ್ಮನ್ನು ಬಿಟ್ಟು. ಓಡಿದಾಗ ಅಲ್ಲೇ ಸಾರ್ವಜನಿಕರು, ಆಟೋದವರು ಏನೋ ಒಂದು ಕಳ್ಳ ಕಳ್ಳ ಅಂತ ಹೇಳಿ ಅವನು ಹಿಡ್ಕೊಟ್ರು.
ಕುಮಾರಿ ಸೌಜನ್ಯ ಪ್ರಕರಣದಲ್ಲಿ ಕೊನೆಗೂ ಕಣ್ಬಿಟ್ನ ಶ್ರೀ ಮಂಜುನಾಥ.
3 ದಿನ ಅಂದ್ರೆ 9ನೇ ತಾರೀಕಿಗೆ ಬಂತು. 9ನೇ ತಾರೀಕಿಗೆ ಅವನ ಮೈ ಮೇಲೆ 7 ಗಾಯಗಳು ಇರ್ತದೆ ಅಂತ ಹೇಳ್ತಾರೆ ಅವ್ರು. ಯಾರು ಮಾಡಿದ್ರ ಆ ಗಾಯನ? ಇದು ನಾನೇನು ಸುಮ್ಮನೆ ಇಮ್ಯಾಜಿನೇಷನ್ ಮಾಡ್ಕೊಂಡು ಹೇಳ್ತಾ ಇಲ್ಲ. ವಿಧಿ ವಿಜ್ಞಾನ ಪ್ರಯೋಗಾಲಯದವ್ರು ಏನ್ ಹೇಳ್ತಾ ಇದಾರಲ್ಲ ಅದನ್ನೇ ನಾನು ಹೇಳ್ತಾ ಇದ್ದೀನಿ.
ಜೋಡಿ ಕೊಲೆ ಪ್ರಕರಣವೇ ನೀಡ್ತಿರೋದ್ ಹೇಗೆ ಸೌಜನ್ಯ ಹಂತಕರ ಸುಳಿವು?
ಮಾವುತನನ್ನು ಕೊಂದ ಪಾಪ ಆನೆ ಸಾಕಿದರೆ ಹೋಗ್ತದೋ?
ಅಯೋಧ್ಯ ಆತಿಥ್ಯದ ಭೂಗರ್ಭದಲ್ಲಿ ಹುದುಗಿರೋದು ಅದೆಂಥ ರಹಸ್ಯ?
ಕಲೈಮಾರ್ ಅಂತ ಒಬ್ಬ SI as it is ನಿಷ್ಠಾವಂತವಾಗಿ ವಸ್ತುನಿಷ್ಠವಾಗಿ ರಿಪೋರ್ಟ್ ಬರೆದು ಬಿಡ್ತಾರೆ. ಆ ಜಾಗೆ ನಾರಾಯಣಂದನೇ ಜಾಗೆ ಅಂತ ಬರೆದು ಬಿಡ್ತಾರೆ. 2 ದಿನದಲ್ಲಿ ಟ್ರಾನ್ಸ್ಫರ್ ಮಾಡ್ತಾರೆ ಅವ್ರನ್ನ, ಲಿಂಗಪ್ಪ ಅವ್ರನ್ನ.
ಆ ಒಂದು ದಾಖಲೆ ಬಿಚ್ಚಿಡುತ್ತಿದ್ಯಾ ನೇತ್ರಾವತಿ ತೀರದ ಹತ್ಯಾಕಾಂಡದ ಕರಾಳತೆ? ಸ್ನೇಹಿತರೆ ನಮಸ್ಕಾರ, Anveshaneಗೆ ಸ್ವಾಗತ. ಕಳೆದ 12 ವರ್ಷದಿಂದ ನಿತ್ಯ ನೇತ್ರಾವತಿಯಲ್ಲಿ ಪುಣ್ಯಸ್ನಾನ ಮಾಡಿ ಪಾಪ ಕಳೆದುಕೊಂಡ್ವಿ ಎಂದು ಭಾವಿಸಿರೋ ಆ ಮಂಜುನಾಥನ ದಿವ್ಯ ದರ್ಶನಗೈದು ಪುನೀತರಾಗುತ್ತಿರೋ ಲಕ್ಷಾಂತರ ಭಕ್ತರನ್ನ ನ್ಯಾಯಕ್ಕಾಗಿ ಪ್ರಾರ್ಥಿಸುತ್ತಿರೋ ಒಂದು ಸುದೀರ್ಘ ಪ್ರಕರಣವೇ ಸೌಜನ್ಯ ಪ್ರಕರಣ. ಆದ್ರೆ ಈಗ ಈ ಸುದೀರ್ಘ ಪ್ರಕರಣದಲ್ಲಿ ಸೌಜನ್ಯಾಳಿಗೆ ನ್ಯಾಯ ಕೊಡಿಸೋಕೆ ಸಾಕ್ಷಾತ್ ಮಂಜುನಾಥನೇ ಕಣ್ಬಿಟ್ಟಂತಿದೆ. ಅಷ್ಟೇ ಅಲ್ಲ, ನೇತ್ರಾವತಿ ತೀರದಲ್ಲಿ ಈ ಹಿಂದೆ ನಡೆದಿದೆ ಅಂತ ಹೇಳಲಾಗುತ್ತಿರುವ ಹತ್ಯಾಕಾಂಡಗಳ ಚರಿತ್ರೆಯನ್ನ ಬಟಾ ಬಯಲು ಮಾಡೋಕೆ ಅಂತಾನೆ ಆ ಒಂದು ದಾಖಲೆ ಸೌಜನ್ಯ ಪರ ಹೋರಾಟಗಾರರಿಗೆ ಸಿಕ್ಕಿದ್ಯಾ ಎನ್ನುವ ಕುತೂಹಲ ಪ್ರಶ್ನೆ ಕೂಡ ಹುಟ್ಟಿಕೊಂಡಿದೆ. ಇಷ್ಟಕ್ಕೂ ಸೌಜನ್ಯಾಳ ಪರ ಹೋರಾಟಗಾರರಲ್ಲಿ ಒಬ್ಬರಾದ ಗಿರೀಶ್ ಮಟ್ಟಣ್ಣನವರಿಗೆ ಸಿಕ್ಕಿರುವ ಆ ಮಹತ್ವದ ದಾಖಲೆ ಏನು? ಆ ದಾಖಲೆಯಲ್ಲಿ ಅಂತಹದ್ದೇನಿದೆ? ಆ ಒಂದು ದಾಖಲೆ ನಿಜ ಹಂತಕರ ಎದೆಯಲ್ಲಿ ನಡುಕ ಹುಟ್ಟಿಸಿರೋದೇಕೆ ಎನ್ನುವ ಕಂಪ್ಲೀಟ್ ವಿವರ ನೋಡೋಣ. ಅದಕ್ಕೂ ಮುನ್ನ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಹಾಗೆ ಫೇಸ್ಬುಕ್ನಲ್ಲಿ Anveshane ಪೇಜನ್ನ ಲೈಕ್ ಅಂಡ್ ಫಾಲೋ ಮಾಡಿ. ಸ್ನೇಹಿತರೆ, ಸೌಜನ್ಯ ಪರ ನ್ಯಾಯಕ್ಕಾಗಿ ಹೋರಾಟಕ್ಕೆ ನಿಂತಿರುವ ಗಿರೀಶ್ ಮಟ್ಟಣ್ಣನವರಿಗೆ ಸೌಜನ್ಯ ಕೊಲೆಯಾದ 20 ದಿನಗಳ ಹಿಂದೆ ಅದೇ ಭಾಗದಲ್ಲಿ ನಡೆದಿದ್ದ ಘೋರವಾದ ಜೋಡಿ ಕೊಲೆಯೊಂದರ ಮಹತ್ವದ ದಾಖಲೆ ಸಿಕ್ಕಿದೆ.
ಇಷ್ಟಕ್ಕೂ ಈ ದಾಖಲೆಗೂ ಸೌಜನ್ಯ ಕೊಲೆ ಪ್ರಕರಣಕ್ಕೂ ಏನ್ ಲಿಂಕು ಅಂತೀರಾ? ಅದು ಗೊತ್ತಾಗಬೇಕಂದ್ರೆ ಮೊದಲು ಅಯೋಧ್ಯ ಆತಿಥ್ಯ ಹೋಟೆಲ್ ಬಗ್ಗೆ ತಿಳಿದುಕೊಳ್ಬೇಕು. ಸ್ನೇಹಿತರೆ, ನೀವು ಧರ್ಮಸ್ಥಳಕ್ಕೆ ಹೋದಾಗ ನಿಮ್ಮೆಲ್ಲರಿಗೂ ಸಹಜವಾಗಿ ಒಂದು ಅದ್ಭುತವಾದ ಹೋಟೆಲ್ ಕಾಣುತ್ತೆ. ಅದುವೇ ಧರ್ಮಸ್ಥಳದ ಪೂರ್ಜೆ ಬೈಲಿನಲ್ಲಿರುವ ಅಯೋಧ್ಯ ಆತಿಥ್ಯ. ಈ ಹೋಟೆಲ್ ನಿರ್ಮಾಣಕ್ಕೂ ಮುಂಚೆ ಇಲ್ಲೊಂದು ಹೆಂಚಿನ ಮನೆಯಿತ್ತು. ಸುತ್ತಲೂ ಹಸಿರು ಪರಿಸರ ಇತ್ತು, ತೆಂಗಿನ ಮರಗಳಿದ್ವು. ಇನ್ನು ಆ ಮನೆಯಲ್ಲೇ ವಾಸವಿದ್ದ, ಧರ್ಮಸ್ಥಳದಲ್ಲೇ ಆನೆ ಮಾವುತನಾಗಿ ಕೆಲಸ ಮಾಡುತ್ತಿದ್ದ ನಾರಾಯಣ ಸಾಪಲ್ಯ ಹಾಗೂ ಆತನ ತಂಗಿ ಯಮುನಾಳನ್ನ 2012ರ ಸೆಪ್ಟೆಂಬರ್ 21ರಂದು ಭೀಕರವಾಗಿ ಕೊಲೆ ಮಾಡಿದ್ರು. ಇನ್ನು ಈ ಜೋಡಿ ಕೊಲೆ ಸೌಜನ್ಯ ಕೊಲೆ ಆಗೋಕ್ಕೂ 20 ದಿನಗಳ ಮುನ್ನ ಧರ್ಮಸ್ಥಳದಲ್ಲಿ ನಡೆದಿತ್ತು. ಧರ್ಮಸ್ಥಳದ ಪರಿಸರದಲ್ಲಿ ಒಂದೇ ತಿಂಗಳಲ್ಲಿ 3 ಕೊಲೆಗಳು ನಡೆದ ಬಳಿಕ ಇಡೀ ಕ್ಷೇತ್ರದಲ್ಲಿ ಆತಂಕದ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಆಗ ಖುದ್ದು ಧರ್ಮಾಧಿಕಾರಿಗಳೇ ಉನ್ನತ ಮಟ್ಟದ ತನಿಖೆಗೆ ಸರ್ಕಾರವನ್ನ ಒತ್ತಾಯ ಮಾಡಿದ್ರು. ಅದರ ಬಗ್ಗೆ ವರದಿಗಳು ಕೂಡ ಪ್ರಕಟವಾಗಿತ್ತು. ಆದ್ರೆ ಆ ಸಮಯದಲ್ಲೇ ಸೌಜನ್ಯ ಕೊಲೆಯ ಆರೋಪಿ ಸಂತೋಷ್ ರಾವ್ ರವರನ್ನೇ ಮಾವುತನ ಜೋಡಿ ಕೊಲೆಯಲ್ಲೂ ಆರೋಪಿ ಮಾಡೋಕೆ ಪ್ರಯತ್ನ ನಡೆದಿತ್ತ ಎನ್ನುವ ಅನುಮಾನ ಸದ್ಯ ಭುಗಿಲೆದ್ದಿದೆ. ಈಗ ಇಂತಹದ್ದೊಂದು ಸಂಶಯ ಹುಟ್ಟಿಕೊಳ್ಳೋಕೆ ಕಾರಣವೇನು ಗೊತ್ತಾ? ಮಾವುತನ ಜೋಡಿ ಕೊಲೆಗೆ ಸಂಬಂಧಿಸಿ ಬೆಳ್ತಂಗಡಿ ಪಿಎಸ್ಐ ಯೋಗೇಶ್ ಕುಮಾರ್ ನ್ಯಾಯಾಲಯಕ್ಕೆ ಸಲ್ಲಿಸಿರುವ ಸಿ ರಿಪೋರ್ಟ್ನಲ್ಲಿರುವ ಉಲ್ಲೇಖ. ಇನ್ನು ಈ ಸಿ ರಿಪೋರ್ಟ್ ಅನ್ನ ಕೂಡ ಬಹಿರಂಗಪಡಿಸಿರುವುದು ಸೌಜನ್ಯ ಪರ ಹೋರಾಟಗಾರರಲ್ಲಿ ಒಬ್ಬರಾದ ಗಿರೀಶ್ ಮಟ್ಟಣ್ಣನವರ್. ಇನ್ನು ಸಂತೋಷ್ ರಾವ್ ಸೌಜನ್ಯ ಪ್ರಕರಣದಲ್ಲಿ ಪೊಲೀಸರಿಗೆ ಸಿಕ್ಕಿ ಬಿದ್ದಿದ್ದೆ ಒಂದು ವಿಚಿತ್ರ ಘಟನೆಯಿಂದ. ಅದು 2012ರ ಅಕ್ಟೋಬರ್ 11 ಸಂಜೆ 7 ಗಂಟೆ ವೇಳೆಗೆ ಧರ್ಮಸ್ಥಳದಲ್ಲಿರುವ ಬಾಹುಬಲಿ ಬೆಟ್ಟದಲ್ಲಿ ಒಂದು ಘಟನೆ ನಡೆಯುತ್ತೆ. ಆ ಘಟನೆ ಬಗ್ಗೆ ಮಲ್ಲಿಕ್ ಜೈನ್ ಕಣ್ಣಿಗೆ ಕಟ್ಟುವ ಹಾಗೆ ವಿವರಿಸಿದ್ದಾರೆ ನೋಡಿ.
6:45ರಿಂದ 7 ಗಂಟೆ ಹೊತ್ತಿಗೆ ನಾವು ಅಲ್ಲಿ ಬೆಟ್ಟದಲ್ಲಿ ಕ್ಲೋಸ್ ಮಾಡ್ತೇವೆ. ಹಾಗೆ ಅವನನ್ನು ಮಾತಾಡಿಸಿ ಕೆಳಗೆ ಹೋಗಪ್ಪ ಹೋಗುವ ಅಂತ ಹೇಳಿ ನಮ್ಮ ಜೊತೆಗೆ ಬಂದಾಗ ಅಲ್ಲಿ ಅವರ ಯಾರೋ ಒಬ್ಬರು ಪೊಲೀಸ್ಗೆ ಹೇಳಿದ್ರೆ ಒಳ್ಳೆಯದು ಅಂತ ಹೇಳಿ ಯಾರೋ ಮಾತಾಡಿದರು. ಆ ಪೊಲೀಸ್ ಹೇಳುವ ಹೆಸರಿಂದ ನರ್ವಸ್ ಆಗಿ ಅವನು ಓಡಿದ ನಮ್ಮನ್ನು ಬಿಟ್ಟು. ಓಡಿದಾಗ ಅಲ್ಲೇ ಸಾರ್ವಜನಿಕರು, ಆಟೋದವರು ಏನೋ ಒಂದು ಕಳ್ಳ ಕಳ್ಳ ಅಂತ ಹೇಳಿ ಅವನು ಹಿಡ್ಕೊಂಡ್ರು.
ಇನ್ನ ಖುದ್ದು ಮಲ್ಲಿಕ್ ಜೈನ್ ಹೇಳಿದಂತೆಯೇ ಸಂತೋಷ್ ರಾವ್ನನ್ನ ಸಂಜೆ 7 ಗಂಟೆಗೆಲ್ಲ ಬಾಹುಬಲಿ ಬೆಟ್ಟದಿಂದ ಕೆಳಗೆ ಕರೆದುಕೊಂಡು ಬಂದ್ರು. ಆಗ ಜೊತೆಯಲ್ಲಿದ್ದವರು ಪೊಲೀಸ್ಗೆ ಇವರ ಬಗ್ಗೆ ವಿಚಾರ ತಿಳಿಸೋಣ ಎಂದು ಹೇಳಿದ್ರು. ಕೂಡಲೇ ಸಂತೋಷ್ ರಾವ್ ಅಲ್ಲಿಂದ ಓಡಿ ಹೋದ್ರಂತೆ. ಆಗ ಆಟೋ ಸ್ಟ್ಯಾಂಡ್ ನಲ್ಲಿದ್ದ ಜನರೇ ಸಂತೋಷ್ ರಾವ್ನನ್ನ ಕಳ್ಳ ಕಳ್ಳ ಎಂದು ಹಿಡಿದುಕೊಂಡು ಥಳಿಸಿದ್ರು. ಇನ್ನು ಸಾರ್ವಜನಿಕರೇ ಸಂತೋಷ್ ರಾವ್ನನ್ನ ಪೊಲೀಸ್ ಠಾಣೆಗೆ ಕರೆದುಕೊಂಡು ಬಂದ್ರು. ಆಗ ಸಮಯ ಬರೋಬ್ಬರಿ ರಾತ್ರಿ 2 ಗಂಟೆ ಆಗಿತ್ತು ಎನ್ನುವುದನ್ನ ಸೌಜನ್ಯ ಪ್ರಕರಣದ ತನಿಖಾಧಿಕಾರಿ ಯೋಗೀಶ್ ಅವರೇ ನ್ಯಾಯಾಲಯಕ್ಕೆ ಸಲ್ಲಿಸಿರುವ ನಿವೇದನೆಯಲ್ಲಿ ತಿಳಿಸಿದ್ದಾರೆ. ಅಧಿಕಾರಿ ನೀಡಿರುವ ವರದಿ ಪ್ರಕಾರ ನೋಡಿದ್ರೆ ಅಕ್ಟೋಬರ್ 11ರ ಸಂಜೆ 7 ಗಂಟೆ ಸಮಯದಲ್ಲಿ ಸಂತೋಷ್ ರಾವ್ರನ್ನ ಹಿಡಿದುಕೊಂಡ ಜನರು ರಾತ್ರಿ 2 ಗಂಟೆಗೆ ಅಂದ್ರೆ ಅಕ್ಟೋಬರ್ 12ರಂದು ಬೆಳಗಿನ ಜಾವ ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಕರೆದುಕೊಂಡು ಬಂದಿದ್ರು. ಸ್ನೇಹಿತರೆ, ಧರ್ಮಸ್ಥಳದಿಂದ ಬೆಳ್ತಂಗಡಿಗೆ 14 ಕಿಲೋಮೀಟರ್ ಆಗುತ್ತೆ. ರಾತ್ರಿ ವೇಳೆ ಹೇಗೆ ಹೋದ್ರೂ 30 ನಿಮಿಷದಲ್ಲಿ ಬೆಳ್ತಂಗಡಿ ತಲುಪಬಹುದು. ಇಲ್ಲಿ 1 ತಾಸು ಅಂತ ಅನ್ಕೊಂಡ್ರು ಸಂತೋಷ್ ರಾವ್ರನ್ನ ಹಿಡಿದ ಬಳಿಕ 4 ಗಂಟೆಗಳ ಕಾಲ ಏನ್ ನಡೆದಿತ್ತು? ಇದಿಷ್ಟೇ ಅಲ್ಲ, ಕಳ್ಳ ಅಂತ ಭಾವಿಸಿ ಸಾರ್ವಜನಿಕರು ಸಂತೋಷ್ ರಾವ್ರನ್ನ ಥಳಿಸಿದ್ದಾರೆ. ಸಂತೋಷ್ ಅದೇನನ್ನು ಕದ್ದಿದ್ದ? ಪೊಲೀಸರಿಗೆ ಹಿಡಿದುಕೊಟ್ಟ ಮೇಲೆ ಸಂತೋಷ್ ರಾವ್ ಕದ್ದಿರುವ ಬಗ್ಗೆ ವಿಚಾರಣೆ ನಡೆದಿತ್ತಾ ಎನ್ನುವ ಬಗ್ಗೆ ಯಾವುದೇ ವರದಿಯಾಗಲಿ, ವಿಚಾರಣೆ ನಡೆಸಿರುವುದಕ್ಕೆ ಯಾವುದೇ ದಾಖಲೆಯಾಗಲಿ ಇಲ್ಲ. ಅವನು ಕದ್ದಿದ್ದು ಏನು ಅಂತ ಕೂಡ ಯಾರು ಅಂದು ಹೇಳಿಲ್ಲ, ಇಂದೂ ಹೇಳ್ತಿಲ್ಲ. ಹೋಗ್ಲಿ, ಇದನ್ನೆಲ್ಲ ಪಕ್ಕಕ್ಕಿಟ್ರೆ ಇದೇ ಸಂತೋಷ್ ರಾವ್ ಮಾನಸಿಕ ಅಸ್ವಸ್ಥ. ತಾನೇ ಒಂದು ಹುಡುಗಿನ 4-5 ದಿನಗಳ ಹಿಂದೆ ರೇಪ್ ಮಾಡಿ ಕೊಲೆ ಮಾಡಿದ್ದಾನೆ. ನನ್ನ ಜೊತೆ ಬಂದ್ರೆ ಆ ಸ್ಥಳ ತೋರಿಸ್ತೀನಿ ಎಂದು ಹೇಳಿರುವುದಾಗಿ ತನಿಖಾಧಿಕಾರಿ ತಾವು ನ್ಯಾಯಾಲಯಕ್ಕೆ ಸಲ್ಲಿಸಿದ ರಿಪೋರ್ಟ್ ನಲ್ಲಿ ಉಲ್ಲೇಖಿಸಿದ್ದಾರೆ. ಇದರ ಜೊತೆಗೆ ಮಾವುತನ ಜೋಡಿ ಕೊಲೆ ಪ್ರಕರಣದಲ್ಲೂ ಇದೇ ಸಂತೋಷ್ ರಾವ್ ವಿರುದ್ಧ ಪಿಎಸ್ಐ ಯೋಗೀಶ್ ಅನುಮಾನ ಪಟ್ಟಿದ್ದಾರೆ. ಅದಕ್ಕಾಗಿ ಸಂತೋಷ್ ರಾವ್ ಬಟ್ಟೆ ಮೇಲಿದ್ದ ರಕ್ತದ ಕಲೆಗಳನ್ನ DNA ಪರೀಕ್ಷೆಯನ್ನು ನಡೆಸಿದ್ದಾರೆ. ಆಗ ಆ ಎಲ್ಲ ರಿಪೋರ್ಟ್ ಬಂದ ಮೇಲೆ ಸಂತೋಷ್ಗೂ ಜೋಡಿ ಕೊಲೆಗೂ ಸಂಬಂಧ ಇಲ್ಲ ಅಂತ ಗೊತ್ತಾಯ್ತು. ಅಂದು ಪಿಎಸ್ಐ ಯೋಗೀಶ್ ಕುಮಾರ್ ಮಾವುತನ ಜೋಡಿ ಕೊಲೆಯಲ್ಲಿ ಸಂತೋಷ್ ರಾವ್ರನ್ನ ಆರೋಪಿಯಂತೆ ಸಂಶಯಪಟ್ಟು ಮಾಡಿದ ತನಿಖೆ ಪರೀಕ್ಷೆಗಳೇ ಇಂದು ಸೌಜನ್ಯಾಳ ಹಾಗೂ ಮಾವುತನ ಜೋಡಿ ಕೊಲೆ ಪ್ರಕರಣದ ನಿಜ ಹಂತಕರಿಗೆ ಸಂಕಷ್ಟ ತಂದಿಟ್ಟಿರುವುದು. ಅದು ಹೇಗೆ ಅಂತೀರಾ? ಸೌಜನ್ಯ ಪ್ರಕರಣದಲ್ಲಿ ಸಂತೋಷ್ ರಾವ್ ಸೌಜನ್ಯ ಕೊಲೆಯಾದ ಹಿಂದಿನ ದಿನವೇ ಕುಕ್ಕೆ ಸುಬ್ರಹ್ಮಣ್ಯದಿಂದ ಧರ್ಮಸ್ಥಳಕ್ಕೆ ಬಂದಿದ್ದ. ಅದಕ್ಕೂ ಮುನ್ನ ಆತ ಧರ್ಮಸ್ಥಳದಲ್ಲಿ ಎಲ್ಲೂ ಕಂಡಿರಲಿಲ್ಲ ಎನ್ನುವ ವರದಿಯನ್ನ ಖುದ್ದು ಪಿಎಸ್ಐ ಯೋಗೇಶ್ ಕುಮಾರ್ ನೀಡಿದ್ದಾರೆ. ಆದ್ರೆ ಸೆಪ್ಟೆಂಬರ್ 21ರಂದು ನಡೆದಿರುವ, ಅಂದ್ರೆ ಸಂತೋಷ್ ರಾವ್ ಧರ್ಮಸ್ಥಳಕ್ಕೆ ಬರೋಕು 18-19 ದಿನಗಳ ಹಿಂದೆ ನಡೆದಿದ್ದ ಕೊಲೆಯಲ್ಲೂ ಮಾವುತ ನಾರಾಯಣ ಹೆಂಡತಿ ಸುಂದರಿ ಕೊಟ್ಟ ದೂರಿನಲ್ಲಿದ್ದವರನ್ನ ವಿಚಾರಣೆಗೆ ಒಳಪಡಿಸದೆ, ಅವರ ರಕ್ತದ ಪರೀಕ್ಷೆ ಮಾಡದೆ ಮತ್ತದೇ ಸಂತೋಷ್ ರಾವ್ನ ಬಟ್ಟೆ ಮೇಲಿದ್ದ ರಕ್ತದ ಕಲೆಗಳನ್ನ ಪರೀಕ್ಷೆಗೆ ಕಳುಹಿಸಿದ್ರು. DNA test ಕೂಡ ಮಾಡಿದ್ರು. ಆದ್ರೆ ಎಲ್ಲ ಪರೀಕ್ಷೆಗಳಲ್ಲಿ ಬಂದ ವರದಿ ನೆಗೆಟಿವ್ ಆಗಿತ್ತು.
ಸೌಜನ್ಯ ಪ್ರಕರಣದಲ್ಲಿ 2 ದಿನಗಳ ಹಿಂದಷ್ಟೇ ಧರ್ಮಸ್ಥಳಕ್ಕೆ ಬಂದಿದ್ದ ಎಂದು ವರದಿ ನೀಡಿದ್ದ ಪಿಎಸ್ಐ ಯೋಗೀಶ್ ಕುಮಾರ್ 20 ದಿನಗಳ ಹಿಂದೆ ನಡೆದ ಜೋಡಿ ಕೊಲೆಯಲ್ಲೂ ಆತನನ್ನೇ ಆರೋಪಿ ಮಾಡಿದ್ದೇಕೆ? 20 ದಿನಗಳ ಹಿಂದಿನಿಂದಲೂ ಸಂತೋಷ್ ರಾವ್ ಧರ್ಮಸ್ಥಳದಲ್ಲೇ ಸುತ್ತಾಡುತ್ತಿದ್ದ ಎನ್ನುವುದಾದ್ರೆ ಧರ್ಮಸ್ಥಳದಲ್ಲಿರುವ ಸಿಸಿಟಿವಿ ಕ್ಯಾಮೆರಾಗಳಲ್ಲಿ ಸಂತೋಷ್ ರಾವ್ ಸೆರೆ ಆಗಿರಲೇಬೇಕಲ್ವಾ? ಆ ಸಾಕ್ಷಿಯನ್ನೇಕೆ ಪೊಲೀಸರು ಆಗ ಸಂಗ್ರಹ ಮಾಡಲಿಲ್ಲ ಎನ್ನುವ ಗಂಭೀರ ಪ್ರಶ್ನೆಗಳು ಕೂಡ ಭುಗಿಲೇಳುತ್ತೆ. ಇನ್ನು ಇದಿಷ್ಟೇ ಆಗಿದ್ರೆ ಪರವಾಗಿರ್ಲಿಲ್ಲ. ಜೋಡಿ ಕೊಲೆ ಪ್ರಕರಣದಲ್ಲಿ ಮತ್ತೊಂದು ಎಡವಟ್ಟನ್ನ ಕೂಡ ಈ ಯೋಗೀಶ್ ಕುಮಾರ್ ಮಾಡಿದ್ದಾರೆ. ಅದುವೇ ಎಎಸ್ಐ ಕಲೈಮಾರ್ ಅವರಿಗೆ ಮೃತ ಶರೀರದ ಶವ ಪಂಚನಾಮೆ ತನಿಖೆ ನಡೆಸುವಂತೆ ಹೇಳಿದ್ರು. ಕಲೈಮಾರ್ ಪ್ರಾಮಾಣಿಕ ದಕ್ಷ ಅಧಿಕಾರಿಯಾದ ಕಾರಣ ಯಾವುದೇ ತಪ್ಪಿಲ್ಲದೆ ಎಲ್ಲಾ ಸರಿಯಾದ ಮಾಹಿತಿಗಳನ್ನ ಉಲ್ಲೇಖಿಸಿದ್ರು. ಅಷ್ಟೇ ಅಲ್ಲ, ಮಾವುತ ನಾರಾಯಣ ಹಾಗೂ ಯಮುನಾ ಕೊಲೆಯಾದ ಜಾಗ ಇರುವ ಮನೆ ಮಾವುತನಿಗೆ ಸೇರಿದ ಸ್ವಂತ ಜಾಗ ಎನ್ನುವುದನ್ನ ಕೂಡ ಉಲ್ಲೇಖಿಸಿದ್ರು. ಈ ವಿಚಾರದ ಬಗ್ಗೆ ಗಿರೀಶ್ ಮಟ್ಟಣ್ಣನವರು ಬಿಚ್ಚಿಟ್ಟಿರುವ ರೋಚಕ ಸಂಗತಿ ಏನು ಅಂತ ಒಮ್ಮೆ ನೀವೇ ಕೇಳಿ.
ಕಲೈಮಾರ್ ಅಂತ ಒಬ್ಬ SI as it is ನಿಷ್ಠಾವಂತವಾಗಿ ವಸ್ತುನಿಷ್ಠವಾಗಿ ರಿಪೋರ್ಟ್ ಬರೆದು ಬಿಡ್ತಾರೆ. ಆ ಜಾಗೆ ನಾರಾಯಣಂದನೇ ಜಾಗೆ ಅಂತ ಬರೆದು ಬಿಡ್ತಾರೆ. ಎರಡೇ ದಿನದಲ್ಲಿ ಟ್ರಾನ್ಸ್ಫರ್ ಮಾಡ್ತಾರೆ ಅವ್ರನ್ನ, ಲಿಂಗಪ್ಪ ಅವ್ರು.
ಎಎಸ್ಐ ಕಲೈಮಾರ್ ಇಂತಹ ಪ್ರಾಮಾಣಿಕ ವರದಿ ಕೊಟ್ಟ 2 ದಿನದಲ್ಲಿ ಬೆಳ್ತಂಗಡಿ ಠಾಣೆಯಿಂದಲೇ ಅವರನ್ನ ವರ್ಗಾವಣೆ ಮಾಡಲಾಯಿತು. ಸದ್ಯ ಮಾವುತನ ಜೋಡಿ ಕೊಲೆಯ ಸೀರ್ ರಿಪೋರ್ಟ್ ಹೊರಬಂದ ನಂತರ ಹಲವು ಅನುಮಾನಗಳು, ಸಂಶಯಗಳು ಮಾತ್ರ ಹುಟ್ಟಿಕೊಂಡಿಲ್ಲ. ಈ 2 ಪ್ರಕರಣದಲ್ಲಿ ಪ್ರಭಾವಿಗಳ ಕೈಚಳಕ ಇರುವುದು ಸ್ಪಷ್ಟವಾಗಿ ಗೋಚರಿಸುತ್ತಿದೆ. ಇದೇ ಕಾರಣಕ್ಕೆ ಜೋಡಿ ಕೊಲೆ ಹಾಗೂ ಸೌಜನ್ಯ ಪ್ರಕರಣದ ಅಸಲಿ ಹಂತಕರಿಗೆ ಈಗ ಢವಢವ ನಡುಕ ಶುರುವಾಗಿರೋದು, ಕಾನೂನಿನ ಕೋಳದ ಭಯ ಹೆಚ್ಚುತ್ತಿರೋದು ಎನ್ನುವ ಚರ್ಚೆ ದೊಡ್ಡ ಮಟ್ಟದಲ್ಲಿ ನಡೆಯುತ್ತಿದೆ. ಸ್ನೇಹಿತರೆ, ಅಷ್ಟಕ್ಕೂ ಮಾವುತ ಪ್ರಕರಣದಲ್ಲಿ ಆತನ ಹೆಂಡತಿ ಕೊಟ್ಟಂತಹ ದೂರಿನಲ್ಲಿದ್ದ ಗಂಭೀರ ಆರೋಪವೇನು? ನಾರಾಯಣ ಸಾಪಲ್ಯ ವಾಸವಿದ್ದ ಮನೆ ಇಂದು ಯಾರ ಹೆಸರಿನಲ್ಲಿದೆ? ಸಂತೋಷ್ ರಾವ್ ರಕ್ತದ ಮಾದರಿಗಳನ್ನ ಪರೀಕ್ಷೆಗೆ ಕಳುಹಿಸಿದ್ದಂತೆ ಸೌಜನ್ಯ ಮತ್ತು ಮಾವುತನ ಪ್ರಕರಣದಲ್ಲಿ ಅವರ ಮನೆಯವರು ಕೊಟ್ಟ ದೂರಿನಲ್ಲಿದ್ದವರನ್ನ ವಿಚಾರಿಸಿ ಅವರ ರಕ್ತದ ಮಾದರಿಗಳನ್ನೇಕೆ ಪರೀಕ್ಷೆಗೆ ಕಳುಹಿಸಲಿಲ್ಲ ಎನ್ನುವ ಬಗ್ಗೆ ಇನ್ನಷ್ಟು ಗಂಭೀರ ವಿಚಾರ ನಿಮ್ಮ ಮುಂದೆ ಮುಂದಿನ ಭಾಗದಲ್ಲಿ ಇಡ್ತೀನಿ. ಅಂದ ಹಾಗೆ ಈ ಸ್ಟೋರಿ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮಾಡಿ ನಮಗ್ ತಿಳಿಸಿ. Keep watching Anveshane.